ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಹಣದ ಅಡಚಣೆ ಎಂಬತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸಹ ಕಾಡ್ತಾ ಇದೆ. ಯಾಕಂದರೆ ಪ್ರಾಪಂಚಿಕ ವ್ಯವಹಾರದಲ್ಲಿ ಹಣ ಒಂದು ಸಾಧನ ಆಗಿದೆ. ಹಣದ ಅವಶ್ಯಕತೆ ಎಲ್ರಿಗೂ ಕೂಡ ಇರ್ತದೆ. ಹಣದ ವಿಷಯವಾಗಿ ಪ್ರಪಂಚ ಇಂದು ನಿಲ್ತಾ ಇದೆ. ಯಾವುದೇ ರೀತಿಯಾದಂತಹ ಆರ್ಥಿಕವಾದಂತಹ ದಿಗ್ಬಂಧನಗೊಳಗಾಗಿದ್ದರೆ, ಹಣಕಾಸಿನ ಸಂಬಂಧಿತ ಬಾಧೆಗಳನ್ನು ಅನುಭವಿಸ್ತಾ ನೀವು ಒಂದು ರೀತಿಯಲ್ಲಿ ಈ ಬದುಕನ್ನು ಬೇರೆ ರೀತಿಯಲ್ಲೇ ತೆಗೆದುಕೊಂಡು ಹೋಗಬೇಕಾಗ್ತದೆ. ಹಣದ ಅವಶ್ಯಕತೆ ಇಲ್ಲ ಅನ್ನೋದಲ್ಲ, ಹಣದ ಅವಶ್ಯಕತೆ ಎಲ್ರಿಗೂ ಕೂಡ ಇರ್ತದೆ. ತಮ್ಮ ಒಂದು ಬೇಕಾದಂತಹ ವಿಷಯಕ್ಕೆ ಅಥವಾ ಅಗತ್ಯವಾದಂತಹ ಅನುಕೂಲಗಳನ್ನು ಪಡೀಲಿಕ್ಕೆ, ಸೌಲಭ್ಯ ಸೌಕರ್ಯಗಳನ್ನು ಒದಗಿಸ್ಕೊಳ್ಳಿಕ್ಕೆ ಇದೊಂದು ಬಹಳ ಶಕ್ತಿಯುತವಾಗಿರ್ತದೆ. ಮನುಷ್ಯ ಬೆಳಗ್ಗೆ ಹೋಗಿ ದುಡಿತಾನೆ, ಕೆಲಸ ಮಾಡ್ತಾನೆ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಇಷ್ಟಪಟ್ಟು ಕೆಲಸ ಮಾಡ್ತಾನೆ. ಏನು ನಾಲ್ಕು ಸಂಪಾದನೆ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ಅಷ್ಟೇ ಅಲ್ಲಿ. ಆದರೆ ಈ ಕೆಲವೊಮ್ಮೆ ಏನಾಗ್ತಾ ಇದೆ, ಎಷ್ಟೇ ದುಡಿದ್ರೂ ಕೂಡ ಹಣ ನಿಲ್ಲಲ್ಲ. ಎಷ್ಟೇ ವ್ಯವಹಾರಿಕವಾಗಿ ಹೋದರೂ ಕೂಡ ಆ ಕೆಲಸ ಆಗದೆ ಬರುವಂಥ ಹಣ ಎಲ್ಲೋ ಒಂದು ಕಡೆ ನಿಲುಗಡೆ ಆಗ್ತಾ ಇದೆ. ಅಥವಾ ಯಾವುದೋ ಒಂದು ಕಾರಣದಿಂದ ಹಣದ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ರೀತಿಯಲ್ಲಿ ದೂರದ ಬೆಟ್ಟ ನುಣ್ಣಗೆ ಇದ್ದಂಗೆ ಯಾವುದೋ ಒಂದು ಬಿಸ್ನೆಸ್ ಕೈ ಹಾಕ್ಬಿಡ್ತೀರ, ಬೇರೆಯವರೆಲ್ಲ ಭಾಳಷ್ಟು ದುಡ್ಡು ಮಾಡ್ತಾ ಇರ್ತಾರೆ, ಹಣ ಗಳಿಸ್ತಾ ಇರ್ತಾರೆ, ಸಂಪಾದನೆ ಮಾಡ್ತಾ ಇರ್ತಾರೆ. ನಿಮ್ಮ ಕೈಯಲ್ಲಿ ಆ ಒಂದು ನಿಟ್ಟಿನಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಎಲ್ಲ ಒಂದು ಅಂಗಡಿ ಮಾಡಿರ್ತೀರ, ವ್ಯವಹಾರಿಕವಾಗಿ ನಡೀತಾ ಇರ್ತದೆ. ಸಾಧ್ಯವಾದಷ್ಟು ಯಾವುದೇ ರೀತಿಯಾದಂಥ ಉತ್ಪನ್ನ ಆದಾಯಗಳಿಲ್ಲದೆ ತಾವು ಒಂದು ರೀತಿಯಲ್ಲಿ ಬರಕಾತ್ತಾಗಿರ್ತೀರ, ಸಮಸ್ಯೆಗಳನ್ನು ಪಡಿತಾ ಇರ್ತೀರ, ಅನುಭವಿಸ್ತಾ ಇರ್ತೀರ. ಈ ಹಣದ ವಿಶೇಷವಾಗಿ ನೀವು ಜರ್ಜರಿತರಾಗಿರ್ತೀರ. ಹಾಗೆ ಮನೆಯಲ್ಲಿ ತಗೊಂಬಂದು ಹಣ ಕೂಡಿಡ್ಲಿಕ್ಕೂ ಸಹ ಹಣ ಇರೋದಿಲ್ಲ. ಕೆಲವೊಂದು ಕಷ್ಟಗಳ ಅಥವಾ ನಷ್ಟಗಳಿಗೂ ಕೂಡ ತಾವು ಹಣವನ್ನು ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಥವಾ ಯಾವುದಾದ್ರೂ ಒಂದು ಸ್ಥಿತಿಗಳನ್ನು ತಾವು ಪಡಿಬೇಕಂತಂದರೆ ನಿಮ್ಮ ಬಳಿ ಹಣ ಇರೋದಿಲ್ಲ, ಯಾರ ಹತ್ರನಾದರೂ ಕೇಳಿದ್ರು ನಿಮಗೆ ಕೊಡೋರು ಇರೋದಿಲ್ಲ, ಕೊಡೋದು ಇಲ್ಲ. ಆಶ್ವಾಸನೆ ಹೇಳ್ತಾರೆ, ಮುಂದಕ್ಕೆ ಕಳಿಸ್ಬೋದು, ಅದು ಬೇರೆ ವಿಷಯ. ಅಂದರೆ ಇನ್ನೊಬ್ಬರ ಹತ್ರ ಬೇಡವಂಥ ಸ್ಥಿತಿಗೂ ತಾವು ಬರಬಾರ್ದು, ಇನ್ನೊಬ್ಬರಿಗೆ ನೀಡುವಷ್ಟು ಸಾಮರ್ಥ್ಯ ಇರಬೇಕು. ಅಥವಾ ನೀಡದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಮನೆ, ನಿಮ್ಮ ಜೀವನ, ನಿಮ್ಮ ವ್ಯವಸ್ಥೆಗೆ ತಕ್ಕ ಹಾಗೆ ನಾಲ್ಕು ಕಾಸು ಅನ್ನೋದು ನೀವು ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡಬೇಕು. ಹಾಗಾಗಿ ಹೆಚ್ಚಿನ ಶ್ರಮ, ಆಲೋಚನೆ, ಹಾಗೆ ನಿರ್ಧಾರಿತವಾಗಿರ್ತಕ್ಕಂಥ ವ್ಯವಹಾರಿಕವಾದಂಥ ಶೈಲಿ, ಇದು ಬಹಳ ಅವಶ್ಯಕತೆಗಳಿರ್ತದೆ. ಏನೋ ತಂತ್ರ ಮಂತ್ರ ನಿಮ್ಗೆ ಹಣವನ್ನು ಹುಟ್ಟಾಕೋದಿಲ್ಲ, ಹಣ ಗಿಡದಲ್ಲಿ ಬೆಳೆಯಲ್ಲ, ಅಥವಾ ತಂತ್ರ ಮಾಡಿದ ತಕ್ಷಣ ಹಣ ಬರೋದಿಲ್ಲ.
ಆದರೆ ನಿಮ್ಮ ಒಂದು ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನು ನೀವು ವ್ಯಾವಹಾರಿಕವಾಗಿ ಹೋಗ್ತಾ ಇದ್ದೀರಾ, ಆ ಒಂದು ನಿಟ್ಟಿನಲ್ಲಿ ಗೆಲ್ಲೋದಕ್ಕೆ ಆ ಭಗವಂತನ ಸಾಕ್ಷಾತ್ಕಾರ, ವ್ರತಾಚರಣೆ, ಈ ದೈವ ಪೂಜೆ ಇವೆಲ್ಲವೂ ಕೂಡ ನಿಮ್ಮ ಒಂದು ಮನಸ್ಸಿನ ಸ್ಥಿತಿಗತಿಗಳನ್ನು ಎತ್ತಿ ಹಿಡಿಯುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ರೀತಿಯಲ್ಲಿ ಆ ಹಣದ ಆಕರ್ಷಣೆಗೆ ಬೇಕಾಗಿರ್ತಕ್ಕಂಥ ಧನಾತ್ಮಕವಾದಂಥ ಚಿಹ್ನೆಗಳನ್ನು ಅದು ಒದಗಿಸುತ್ತೆ. ಎಲ್ಲ ಒಂದು ಕಡೆ ಯಾರಿಗೋ ಕೊಟ್ಟು ಕಳ್ಕೊಂಡಿರ್ತೀರ, ಅಂಥದ್ದು ಕೂಡ ಬರುವಂಥ ಒಂದು ವಿಶ್ವಾಸ ವ್ಯವಸ್ಥೆ ತಂತ್ರಗಳಿಗೆ ಇರುತ್ತೆ ಎಂಬುದು ಒಂದು ನಂಬಿಕೆ. ಅದೇ ರೀತಿಯಾಗಿ ನಾವು ನೋಡೋದಾದರೆ ನಿಮ್ಮ ಮನೆಯಲ್ಲೂ ಕೂಡ ಧನಲಕ್ಷ್ಮಿ ಉಳಿಬೇಕು, ನಿಲ್ಲಬೇಕು. ಆ ಮನೆಯಲ್ಲಿ ಪರಿಸ್ಥಿತಿ, ಪರಿಸರ ಎಲ್ಲವೂ ಕೂಡ ಆರ್ಥಿಕವಾದಂಥ ಏನು ಬಂಧನಕ್ಕೊಳಗಾಗಿದ್ದರೆ, ಸಮಸ್ಯೆಗೆ ಸಿಕ್ಕಾಕೊಂಡಿದ್ದರೆ ಅದನ್ನು ಸರಿಪಡಿಸಬೇಕು. ಈಗಿನ ದಿನಮಾನಗಳಲ್ಲಿ ಯಥೇಚ್ಛವಾಗಿ ಹಣಕಾಸಿನ ಸಂಬಂಧಪಟ್ಟಂಥ ಬಾಧೆಗಳೇ ಸಮಸ್ಯೆಗಳು. ಯಾವ ರೀತಿಲಿ ಬರುವಂಥ ದುಡ್ಡು ಬರೋದಿಲ್ಲ, ಕೆಲಸ ಮಾಡಿದ ಹಣ ಬರೋದಿಲ್ಲ, ಕೆಲಸ ಕಾರ್ಯಗಳು ಸರಿಯಾಗಿ ನಡೆದೇ ಆರ್ಥಿಕವಾಗಿ ನೀವು ಸಮಸ್ಯೆಗೆ ಸಿಕ್ಕಾಕೊಂಡಿರ್ತೀರ, ವ್ಯಾವಹಾರಿಕವಾಗಿ ಲಾಭ ಇಲ್ಲ, ಆದಾಯ ಅನ್ನೋದು ಬರ್ತಾ ಇಲ್ಲ, ಮನೆಗೆ ದುಡ್ಡು ತಂದರೂ ಕೂಡ ಅದು ಉಳಿತಾಯ ಇಲ್ಲ, ಬಂದಿದ್ದ ದುಡ್ಡು ಯಾವುದೋ ಆಸ್ಪತ್ರೆ ಅದು ಇದು ಅಂತ ಖರ್ಚಾಗಿ ಹೋಗ್ತಾ ಇದೆ, ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಬೆಂಗಳೂರಂತಹ ನಗರದಲ್ಲಿ ಮೂವತ್ತ್ನಾಲ್ಕು ವರ್ಷ ಇದ್ದು ಕೂಡ ಒಂದು ಮನೆ ಮನೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕಂದರೆ ಹಣ ಇಲ್ಲ. ಇದು ಎಲ್ರಿಗೂ ಕಣ್ಣಿಗೆ ಕಾಣುವಂಥದ್ದು. ಆದರೆ ಇಷ್ಟು ವರ್ಷ ದುಡಿದಿದ್ದೇನಿದೆ? ಬರೀ ತಿನ್ನೋಕ್ಕೋಸ್ಕರ ದುಡಿದಿದ್ದೀವಾ ಅಥವಾ ಸಾಲ ಮಾಡೋದಕ್ಕೋಸ್ಕರ ದುಡಿದಿದ್ದೀವಾ? ಇವೆಲ್ಲವನ್ನ ಯೋಚನೆ ಮಾಡಬೇಕಾಗ್ತದೆ. ಆರ್ಥಿಕವಾದಂಥ ಸಕ್ಷಮೆಗಳನ್ನು ಪಡೀಲಿಕ್ಕೆ ತಾವು ತಮ್ಮ ಅಮೂಲಾಗ್ರವಾದಂಥ ಯೋಚನೆಗಳೇ ಇದಕ್ಕೆ ಪರಿಹಾರ ಅಂತ ಹೇಳ್ಬೋದು ನಾವು. ಯಾರೋ ಸಹಾಯ ಮಾಡ್ತಾರೆ, ಯಾರಿಂದನೋ ಕೆಲಸ ಆಗುತ್ತೆ, ಏನೋ ಒಂದು ನಡೆಯುತ್ತೆ ಅನ್ನೋದು ತಾವು ನಂಬಿ ಕೂತ್ಕೊಳ್ಳೋದು ಬಹಳ ಮುಟ್ಟಾಳ್ತನ. ಹಾಗಾಗಿ ಉಳಿತಾಯ ಇರಲಿ, ಜೊತೆಗೆ ಹಣಕಾಸನ್ನು ಸಂಪಾದನೆ ಮೇಲ್ಮಟ್ಟಕ್ಕೆ ತೆಗೆದುಕೊಂಡೋಗಿ. ಇದು ನಿಮ್ಮ ಒಂದು ವ್ಯಾವಹಾರಿಕವಾಗಿ ನೀವು ಯೋಚನೆ ಮಾಡಿರ್ತಕ್ಕಂಥ ಅಂಶಗಳಾಗಿರುತ್ತೆ. ಆದರೂ ಕೂಡ ತಂತ್ರದಲ್ಲಿ ನಾವು ವಿಶೇಷವಾಗಿ ನೋಡೋದಾದರೆ ನಿಮ್ಮ ಆರ್ಥಿಕವಾದಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳೋದು, ಹಣದ ಅವಶ್ಯಕತೆ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ತಾವು ಸಫಲ ಆಗಬೇಕು. ಹಾಗೆ ಹಣಕಾಸಿನ ಸಂಬಂಧಿತ ಬಾಧೆಗಳು ನಿಮಗೆ ಕಾಡಬಾರದು. ನಿಮ್ಮಲ್ಲಿ ಹಣ ಉಳಿತಾಯ ಆಗಬೇಕು. ನೀವು ಮಾಡುವಂಥ ಕಾರ್ಯಕಲಾಪ, ಕೆಲಸಗಳು, ವ್ಯವಹಾರಗಳಿಂದಲೂ ಕೂಡ ಆರ್ಥಿಕವಾಗಿ ಚೈತನ್ಯ ಅನ್ನೋದು ಬರಬೇಕು. ಈ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ತಂತ್ರದಲ್ಲಿ ವಿಶೇಷವಾಗಿ ದಾಸವಾಳದ ಹೂವನ್ನು ನಾವು ನೋಡ್ಬೋದು. ದಾಸವಾಳದ ಹೂವು ಎಲ್ರಿಗೂ ಕೂಡ ಗೊತ್ತಿರ್ತದೆ, ವಿಶೇಷವಾಗಿ ಭಾಳ ಚೆಂದ ಇರ್ತಕ್ಕಂಥ ಹೂವು.
ಈ ಹೂವನ್ನು ತಾವು ಬುಧವಾರ ದಿವಸ ಗಣಪತಿಯ ದೇವರ ಚರಣದ ಮುಂದೆಯಿಂದ ತೆಗೆದುಕೊಂಡು ಬನ್ನಿ. ಅಂದರೆ ಗಣಪತಿನ ಗಣಪತಿ ದೇವರ ಕಾಲಿಗೆ ತಾವು ಈ ದಾಸವಾಳವನ್ನು ಹಾಕಿ ತದನಂತರವಾಗಿ ಅಲ್ಲಿಂದ ತಾವು ತೆಗೆದುಕೊಂಡು ಬರಬೇಕು. ಇದು ದೇವಸ್ಥಾನದಲ್ಲಿ ತಾವು ಹೋಗಿ ಈ ರೀತಿಯಾಗಿ ಮಾಡ್ಬೋದಾಗಿದೆ. ಆ ದಾಸವಾಳವನ್ನು ಒಂದು ಐದು ದಾಸವಾಳನೋ ಹತ್ತು ದಾಸವಾಳ ನಿಮ್ಮ ಅನುಕೂಲಕ್ಕೆ ತಕ್ಕಷ್ಟು ತೊಗೊಂಬನ್ನಿ, ತೊಂದರೆ ಇಲ್ಲ. ಆ ಹೂವನ್ನು ತೆಗೆದುಕೊಂಡು ಬಂದು ನಂತರ ತಮ್ಮ ಈ ಮನೆಯಲ್ಲಿ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಒಂದು ಏಳು ದಿನಗಳ ಕಾಲ ಇಡಿ. ಯಾವುದು ಮುಚ್ಚಿಡುವಂಥದ್ದೇನಿಲ್ಲ, ಚೆನ್ನಾಗಿ ಒಣಗಿಸ್ಲಿಕ್ಕೆ ತಾವು ಇಡಿ. ಮನೆಯ ಒಳಭಾಗದಲ್ಲೇ ಇಡಿ, ಅದನ್ನು ಹೊರಗಡೆ ಬೇಡ. ಅದನ್ನು ಇಟ್ಟ ನಂತರ ಈ ಪಚ್ಚೆ ಕರ್ಪೂರವನ್ನು ಹಚ್ಚಿ, ಅಂದರೆ ಏಳು ದಿನ ಆದಮೇಲೆ ಅದು ಒಣಗೋಗಿರುತ್ತೆ ಹೂವು, ಅದರ ಮೇಲೆ ತಾವು ಪಚ್ಚೆ ಕರ್ಪೂರವನ್ನು ಹಚ್ಚಿ ಸಂಪೂರ್ಣವಾಗಿ ಅದನ್ನು ದಹನ ಮಾಡಿ, ಅಂದರೆ ಅದನ್ನು ಸುಡುವಂತಹ ಪ್ರಕ್ರಿಯೆ, ದಹನವನ್ನು ಮಾಡಿ. ಆಗ ದಹಿಸಿದ ನಂತರ ಆಟೋಮೆಟಿಕ್ಕಾಗಿ ಆ ಹೂವು ಕಪ್ಪಾಗ್ತದೆ, ಬೂದಿ ಆಗ್ತದೆ. ಆ ಬೂದಿಯ ಜೊತೆಗೆ ತಾವು ಸಿಂಧೂರವನ್ನು ಸೇರಿಸಿ ಮಿಶ್ರಣ ಮಾಡಿ. ಸಿಂಧೂ ಸಿಂಧೂರ ನಿಮಗೆ ಸಿಗುತ್ತೆ. ಆ ಸಿಂಧೂರವನ್ನು ಮಿಶ್ರಣ ಮಾಡಿ ಆ ದಾಸವಾಳದ ಒಂದು ಬೂದಿಗೆ. ತದನಂತರವಾಗಿ ತಾವು ಅದನ್ನು ಹಣೆಗೆ ಹಚ್ಕೊಳ್ತಾ ಹೋಗಿ. ತಾವು ಅದನ್ನು ಆದಷ್ಟು ಒಂದು ಡಬ್ಬಿಯಲ್ಲಿ ಮಾಡಿಟ್ಕೊಂಡ್ರೆ ಬಹಳ ಒಳ್ಳೆಯದು. ನಂತರ ಇದು ಖಾಲಿ ಆದಮೇಲೆ ಇನ್ನೊಮ್ಮೆ ಮಾಡಿಕೊಳ್ಳಿ. ಬುಧವಾರ ದಿವಸ ತಾವು ಈ ಪ್ರಕ್ರಿಯೆಯನ್ನು ಗಣಪತಿ ದೇವರ ಮುಂದೆಯಿಂದ ತೆಗೆದುಕೊಂಡು ಬರ್ಬೋದು. ಹೀಗೆ ಮಾಡೋದ್ರಿಂದ ತಮ್ಮ ಹೋಗುವಂತಹ ಕಾರ್ಯಕಲಾಪ, ಕೆಲಸಗಳು, ವ್ಯವಹಾರಿಕವಾದಂಥ ವಿಚಾರಗಳು, ಅಥವಾ ಏನೇ ಒಂದು ಕೆಲಸ ಮಾಡ್ಕೊಂಡೋಗಲಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ತಾವು ಖಂಡಿತವಾಗಿ ಮುಂದೆ ಬರ್ತೀರ. ಹೋಗಿದ್ದ ಕಡೆ ನಾಲ್ಕು ಸಂಪಾದನೆ ಆಗುತ್ತೆ, ದುಡಿಮೆ ಅನ್ನೋದಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಲಕ್ಷಣದಲ್ಲಿ ವ್ಯವಸ್ಥೆಯಲ್ಲಿ ಆರ್ಥಿಕವಾದಂಥ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ತೆಗೆದು ಹಾಕುತ್ತೆ. ಈಗ ಮನುಷ್ಯ ಬೆಳಗ್ಗೆ ಎದ್ದು ಕಾರ್ಯ ಕೆಲಸ ಮಾಡೋದೇ ಹಣಕ್ಕೋಸ್ಕರ, ಜೀವನ ಮಾಡೋದಕ್ಕೆ. ಹಣ ಏನಕ್ಕೆ ಬೇಕು? ಜೀವನ ಮಾಡೋದಕ್ಕೆ. ಹಾಗಾಗಿ ಸುತ್ತು ಬಳಸಿ ಬಂದರೆ ಇಲ್ಲಿ ಹಣನೇ ಪ್ರಧಾನ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಧಾನವನ್ನು ತಾವು ಮಾಡ್ತಾ ಹೋಗಿ ಈ ವ್ಯವಸ್ಥೆಯಿಂದ ಖಂಡಿತವಾಗಿ ಈ ಹಣದ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಆರ್ಥಿಕವಾದಂಥ ತಾವು ಬಹಳಷ್ಟು ಸಫಲವಾಗಿ ಬೆಳೀತೀರಾ, ಏಳಿಗೆ ಆಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಂಬಂಧಿತ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ದಾಸವಾಳ ಹೂವಿನಿಂದ ತಾವು ಈ ಒಂದು ಚಿಕ್ಕದಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡಿ ಖಂಡಿತ ಇದರಿಂದ ತಾವು ಒಂದು ಒಳ್ಳೆಯ ಆರ್ಥಿಕ ಚೈತನ್ಯ ಪಡಿತೀರಿ ಅನ್ನೋದು ನನ್ನ ಒಂದು ನಂಬಿಕೆಯ ಮಾತು. ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಮನೆ ಬಂದು ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಿನಲ್ಲಿ. ಮೊದಲೇ ಕರೆ ಮಾಡಿ ತಾವು ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಇಲ್ಲಿ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಏನಾದರೂ ವಿಷಯಗಳಿದ್ದರೆ ಪರಿಹರಿಸುವಂಥ ಕಾರ್ಯ ನಮ್ಮಿಂದ ಇರುತ್ತೆ. ಖಂಡಿತ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.